ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘಕ್ಕೆ, ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘಕ್ಕೆ, ಗ್ರಾಮ
ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಗಾರರ ಸಂಘಕ್ಕೆ
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಇದಕ್ಕಿಂತ ಮೊದಲು ನಾವು ಏನು ನಡೆದ 22/9/2024ರಂದು ಮೊದಲೇ ಹಂತದ ಮುಷ್ಕರ ಮಾಡಿದ್ವಿ. ಅದು ಭರವಸೆ ಕೊಟ್ಟರು ಅವರು. ಭರವಸೆ ಕೊಟ್ಟು ಎಲ್ಲ ನಿಮ್ಮ ಬೇಡಿಕೆ ಈಡೇರಿಸ್ತೀವಿ ಅಂತ ಹೇಳಿ ಮಾತಾಡಿದ್ರು. ಬಟ್ ಯಾವುದೇ ಬೇಡಿಕೆ ಇಲ್ಲ, ಬರೀ ಎರಡೇ ಬೇಡಿಕೆ ಇದು ಮಾಡಿದ್ರು ಅವರು. ಯಾವಾಗಂದ್ರ 6 ನಂತರ VC ಮತ್ತು ಸಭೆ ಸಮಾರಂಭ ಅವೇನು ಮಾಡಿದ್ರು ಸ್ಟಾಪ್ ಮಾಡಿದ್ರು. ಮತ್ತು ಪತಿ ಪತ್ನಿ ವರ್ಗಾವಣೆ ಆ್ಯಡ್ ಮಾಡಿದ್ರು. ಅದು ಬಿಟ್ಟು ಬಾಕಿದು ಯಾವುದು ಮಾಡಲಿಲ್ಲ. ಮೇನ್ ನಮ್ದು ಏನಂದ್ರ ಮೂಲಭೂತ ಸೌಲಭ್ಯ ನಾವು ಕಲ್ಪಿಸೋ ಬಗ್ಗೆ ಕೇಳ್ತಾ ಇದೀವಿ. ಒಂದು ಗ್ರಾಮದಲ್ಲಿ ಗ್ರಾಮಾಡಳಿತಾಧಿಕಾರಿಗಳು ಕೂಡ್ಲಿಕ್ಕ ಒಂದು ಕೋಣೆ, ಕುರ್ಚಿ, ಟೇಬಲ್ಲು, ಒಂದು ಶೌಚಾಲಯ. ಈಗ ಏನಾಗಿದೆ ಅಂದ್ರೆ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಒಟ್ಟು ರಾಜ್ಯದಲ್ಲಿ 9300ಕ್ಕಿಂತ ಹೆಚ್ಚಿಗಿದ್ದೀವಿ. ಅದರಲ್ಲಿ ಅರ್ಧಕ್ಕರ್ಧ ಜನ ಮಹಿಳೆಯರಿದ್ದಾರೆ. ಮಹಿಳೆಯರಿಗೆ ಒಂದು ಎಲ್ಲರೇ ಅವರು ಹೋಟೆಲ್ನ ಕೂತ್ರ ಇದ್ರ ಕೂತ್ರ ಅದು ಸರಿ ಅನ್ಸಲ್ಲ. ಗ್ರಾಮದಾಗ ಒಂದು ಕೋಣೆ ಇರಬೇಕು, ಅದು ಕೋಣೆ ವ್ಯವಸ್ಥೆ ಮಾಡ್ರಿ, ಶೌಚಾಲಯ ವ್ಯವಸ್ಥೆ ಮಾಡ್ರಿ, ಕುರ್ಚಿ, ಟೇಬಲ್, ನಮಗೆ ಏನಂತ ಮೂಲಭೂತ ಸೌಲಭ್ಯ ಕೊಡೋದು ಕೇಳ್ತಾ ಇದೀವಿ ನಾವು. ಇದು ನಾವು ಕೇಳಬಾರ್ದು ಆಕ್ಚುಲಿ. ಇದು ಮೂಲಭೂತ ಸೌಲಭ್ಯ ಅವರು ಮೊದಲೇ ಒದಗಿಸ್ಬೇಕು ನಮಗೆ ಅವರು. ಇದು ಕೇಳಂತ ಪರಿಸ್ಥಿತಿ ನಮಗೆ ಬಂದಂದ್ರೆ ಅದು ಬಹಳ ಅಧೋಗತಿ ಬಂದಿದೆ ಅದು. ಮತ್ತು ಸೇವಾ ವಿಷಯಗಳ ಬಗ್ಗೆ ಅದ, ಮತ್ತು ಅಂತರ್ ಜಿಲ್ಲಾ ವರ್ಗಾವಣೆ ನಮ್ಮ ಅಧ್ಯಕ್ಷರು ಎಲ್ಲ ಇದ್ರ ಬಗ್ಗೆ ಎಲ್ಲ ಹೇಳಿದ್ರು. ಬಹಳ ಅನೇಕ ಸಮಸ್ಯೆಗಳು ನಮ್ಮ ರಾಜ್ಯಾದ್ಯಂತ. ಈಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಏನಾಗಿದೆ, 30 ಗ್ರಾಮಾಡಳಿತಾಧಿಕಾರಿಗಳು ವಾರ್ಷಿಕ ವೇತನ ಬಡ್ತಿಯನ್ನು ತಡೆ ಹಿಡಿದಾರೆ ಜಿಲ್ಲಾಧಿಕಾರಿಯವರು. ನೀವು ಏನು ಕೆಲಸ ಮಾಡಿಲ್ಲ, ನಿಮ್ಗೆ ಯಾಕೆ ಕೊಡ್ಬೇಕಂತ ಹೇಳಿ. ಈಗ KCS ನಿಯಮದ ಇವ್ರಿಗೆ ಕೊಡ್ಬೇಕು, ವರ್ಷ ವರ್ಷ ಬಡ್ತಿ ಕೊಡ್ಬೇಕು, ಇದು ಕೊಡ್ಬೇಕಂತ ಹೇಳಿ. ಇವರು ಜಿಲ್ಲಾಧಿಕಾರಿಗಳು ಯಾವ ರೀತಿ ತಡೆ ಹಿಡಿತಾರದು? ಆಲ್ರೆಡಿ 30 ಮಂದಿಯವ್ರದ್ದು ಒಂದು ವರ್ಷದ ಬಡ್ತಿ ಇದು ತಡೆ ಹಿಡಿದಾರೆ, ವಾರ್ಷಿಕ ಬಡ್ತಿಯನ್ನು ತಡೆ ಹಿಡಿದಾರ. ಅದಕ್ಕೆ ನಾವು ಅದಕ್ಕೆ ವಿರುದ್ಧನೂ ಹೋರಾಟ ಮಾಡ್ತಾ ಇದೀವಿ. ಆ ಜಿಲ್ಲಾಧಿಕಾರಿಗೆ ಅತಿ ವೇಗವಾಗಿ ವರ್ಗಾವಣೆ ಮಾಡಬೇಕೆಂದು ನಾವು ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಕಂದಾಯ ಮಿನಿಸ್ಟರ್ನಲ್ಲಿ ಈ ಮೂಲಕ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಪ್ರದೀಪ್ ಅಂಗಡಿ.
ಅಧ್ಯಕ್ಷ ನೌಕರ ಸಂಘ ಬೀದರ್.
ಮೇಡಮ್ ಹೇಳ್ರಿ, ಮೇಡಮ್ ಹೇಳಿ, ಹೋರಾಟ ಮಾಡ್ತಾ ಇದ್ರಿ, ಇದು ಎಷ್ಟನೇ ದಿನ ಅದೇ, ನಿಮ್ಮದು ಮೇಜರ್ ಏನು ವಿಷಯ?
ಮೇಜರು ನಮ್ದು ಈಗ ನಾವು ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಫಸ್ಟ್ ಮೊದಲನೇ ಹಂತದಾಗ ನಮ್ಗೆ ಮಾನ್ಯ ಸಚಿವರು ನಮ್ಮ ಹೋರಾಟಕ್ಕೆ ಸ್ಪಂದನೆ ನೀಡಿ ಹಂತ ಹಂತವಾಗಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತೇವೆ ಅಂತ ಒಂದು ಸಮಿತಿ ರಚನೆ ಮಾಡಿದ್ರು. ಆದ್ರೆ ಅವರು ಭರವಸೆ ಕೊಟ್ಟ ಪ್ರಕಾರ ಇಲ್ಲಿವರೆಗೆ ನಮ್ಗೆ ಯಾವುದೇ ಭರವಸೆಗಳನ್ನು ಅವರು ಈಡೇರಿಸಿಲ್ಲ. ಇಷ್ಟು ದಿನ ವೇಟ್ ಮಾಡಿ ನಾವು ಅದಕ್ಕೆ ಮತ್ತೊಮ್ಮೆ ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ವಿ. ನಮಗೆ ಒಂದು ಸರ್ಕಾರಿ ಸೇವೆ ಯಾಕೆ ಬರ್ತೀವಿ, ನಮ್ಗೆ ಒಂದು ಒಳ್ಳೆಯ ಒಳ್ಳೆಯ ಸವಲತ್ತು, ನೆಮ್ಮದಿ ಜೀವನ ಮಾಡ್ಬೇಕಂತಂದ್ರೆ ಪ್ರತಿಯೊಬ್ಬರು ಸರ್ಕಾರಿ ಸೇವೆಗೆ ಸೇರ್ತಾರ. ಆದ್ರೆ ಬಟ್ ನಮ್ಮ ಈ ಗ್ರಾಮ ಆಡಳಿತ ಅಧಿಕಾರಿಗಳು ತುಂಬಾ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ. ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ನಮ್ಮ ಸೇವಾ ಭದ್ರತೆಗೆ ಸಂಬಂಧಪಟ್ಟ ಯಾವುದೇ ಸೌಕರ್ಯಗಳನ್ನು ಮಾಡಿಲ್ಲ. ಅದಕ್ಕಾಗಿ ನಾವು ನಮ್ಮ ಮಾನ್ಯ ಸಚಿವರು ನಮ್ಮ ಬೇಡಿಕೆಗಳನ್ನು ಎಲ್ಲಿವರೆಗೆ ಈಡೇರಿಸುತ್ತಾರೆ ಅಲ್ಲಿ ತನಕ ನಾವು ಮುಷ್ಕರವನ್ನು ಮುಂದುವರಿಸ್ತೇವೆಂದು ಹೇಳುತ್ತೇವೆ.
ನಮ್ಮ ಹೆಸರು ಮೇಡಮ್?
ಹಾ ಸರ್, ಲಕ್ಷ್ಮಿ ಅಂತ.
ನಿಮ್ಮ ಹೆಸರು? ಓಕೆ.